ಎಲ್ಲ ನಮ್ಮ ಕೌನ್ಸಿಲರ್ಗಳಿಗೆ ಮತ್ತು ಕುಂದಾಪುರ ನಮ್ಮ ಕಾರ್ಯ ಪಕ್ಷದ ಕಾರ್ಯಕರ್ತ ಬಂಧುಗಳಿಗೆ ಮತ್ತು ಜನತೆಗೆ ಧನ್ಯವಾದವನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಏನೋ ನನ್ನ ಭಾಗ್ಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆಂದರೆ ಸತತ ಐದು ಬಾರಿ ನನ್ನನ್ನು ಗೆಲ್ಲಿಸಿದಂಥ ಜನತೆ ಅದೇ ರೀತಿಯಾಗಿ ನಮ್ಮ ಮೇಲೆ ಒಂದು ಅಪೇಕ್ಷೆ ಇಟ್ಟುಕೊಂಡು ಈಗ ಮೂರನೇ ಬಾರಿಗೆ ಮೋಹನ್ ದಾಸ್ ಶೆಣೈಯವರನ್ನು ಅಧ್ಯಕ್ಷರಾಗಿ ಎಲ್ಲರ ಕಾರ್ಯಕರ್ತರ, ಕೌನ್ಸಿಲರ್ಸ್ಗಳ, ಜನತೆಯ ಅಭಿಪ್ರಾಯದಂತೆ ನಾನು ಈಗ ಅಧ್ಯಕ್ಷರಾಗಿ ನಾನು ನನ್ನನ್ನು ಚುನಾವಣೆ ಮಾಡಿದ್ದಾರೆ. ಬರತಕ್ಕಂಥ ಈ ಒಂದು ವರ್ಷ ಎರಡು ತಿಂಗಳು ಏನಿದೆ, ಆ ಒಂದು ತಿಂಗಳು ಎರಡು ಒಂದು ವರ್ಷ ಎರಡು ತಿಂಗಳ ಒಂದು ಈ ಒಂದು ಸಂದರ್ಭದಲ್ಲಿ ಮೊದಲಿನ ಯಾವ ರೀತಿಯಲ್ಲಿ ನಾನು ಐದು ವರ್ಷ ಆಡಳಿತ ಕೊಟ್ಟಿದ್ದೇನೆ ಅಧ್ಯಕ್ಷನಾಗಿ, ಅದೇ ರೀತಿಯ ಒಂದು ಆಡಳಿತ ಕೊಡಲಿಕ್ಕೆ ಪ್ರಯತ್ನ ಮಾಡಿ ಜನತೆಯ ಮನವನ್ನು ಗೆಲ್ಲಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಆದ್ದರಿಂದ ಎಲ್ಲರಿಗೂ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ.